ಗ್ಯಾಸ್ ಲೀಕ್ ಆಗಿ ಸಿಲಿಂಡರ್ ಸ್ಫೋಟಗೊಂಡಿರುವಂತಹ ಘಟನೆ ಒಂದು ನಡೆದಿದೆ. ಇದರಲ್ಲಿ ಮನೆ ಅಕ್ಕಪಕ್ಕದಲ್ಲಿರುವಂತಹ ಗೋಡೆಗಳೆಲ್ಲ ಒಡೆದೋಗಿದೆ. ಸೊ ಮೂವರಿಗೆ ಗಂಭೀರ ಗಾಯ ಆಗಿದೆ. ಬೈಯಪ್ಪನಹಳ್ಳಿಯ ಸಂಜಯ್ ಗಾಂಧಿ ನಗರದಲ್ಲಿ ಆಗಿರೋ.
ಅಯ್ಯಯ್ಯೋ ಅಯ್ಯಯ್ಯೋ, ಬರ್ಲೇಬೇಕು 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 ಬರ್ಲೇಬೇಕು. ಧಿಕ್ಕಾರ ಧಿಕ್ಕಾರ. ಇದುವರೆಗೂ ಸ್ಥಳಕ್ಕೆ ಬರದೇ ಇರ್ತಕ್ಕಂಥ ಎಂ ಎಲ್ ಎ ರಘು ಶಾಸಕರಿಗೆ ಸತ್ತಿರೋ ಶವ ಇಟ್ಕೊಂಡು ಬೀದಿಯಲ್ಲಿ ಬಂದು ಒನ್ ಅವರ್ ಇಂದ ಧಿಕ್ಕಾರ ಕೂಗ್ತಾ ಇದೀವಿ. ಇದುವರೆಗೂ ಯಾವುದೇ ಬಿ ಬಿ ಎಂ ಪಿ ಅಧಿಕಾರಿಗಳಾಗಿರ್ಬೋದು, ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಮಾನ್ಯ ಏನು ನಮ್ ವೋಟ್ ತಗೊಂಡು ಎಂ ಎಲ್ ಎ ಆಗಿದೆಯಲ್ಲಪ್ಪ ರಘುವಪ್ಪ, ಎಂ ಎಲ್ ಎ ಆಗಿದೆಯಲ್ಲ ನೀನು, ಇದುವರೆಗೂ ಬಂದಿಲ್ಲ. ಮತ್ತೆ ನಿಮ್ ಕಡೆಯವರು ಯಾರು ಬಂದು ಏನಂತ ಕಷ್ಟ ಕೇಳೋರ್ ಗತಿ ಇಲ್ವಲ್ಲಪ್ಪ.
ಎಳ್ಳುவாய பூக்களையே எரடுத்தும் பார்க்கலையே, ஆளால ஒஞ்சிருப்பு கொத்துதையா, அச்சருந்த ராட்டினம் போல சுத்துதையா. கொல்லையில வாழையல கொட்டடியில் கோழி குஞ்சு அத்தனையும் மோகத்தை சொல்லுதையா. ஆடும் மாடும் வெறும் வாய மெல்லுதையா. காத்தோட உன் வாசம், காடெல்லாம் உன் பாசம், கூத்தாட்டம் உன் நினப்பு ஊறுதையா. சால் சாப்பு வேணா வந்து
ಬಂದ್ರು ಎಲ್ಲಾರು, ಇನ್ನ ಶಾಸಕರು ಬಂದಿಲ್ಲ. ಇನ್ನು ತೊಂದರೆ ಆಗ್ದಿರ ಇದ್ರೆ ಮೂಲೆಯಲ್ಲಿ ಕುತ್ಕೊಂಡು ಸಾಯ್ಲಿ ಅಂತ ಬಿಟ್ಬಿಡ್ತಾರೆ ಸರ್.
சாவையும் உருது.
ತೊಂದರೆ ಆದ್ರೆ ಅವ್ರ ಗಮನಕ್ಕೆ ಹೋಗೋದು. ದಯವಿಟ್ಟು ಇನ್ನೊಂದು ಸಪೋರ್ಟ್ ಮಾಡ್ಕೊಟ್ಬಿಡಿ ಶಾಸಕರು.